ಏನು ಸರ್ಕಾರದ ವತಿಯಿಂದ ಇವತ್ತು ಏನು ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ರಚನೆ ಮಾಡಿ ನಮಗೆ ಒಂದು ಅಧ್ಯಕ್ಷ ಮತ್ತು ಉಪ ಸದಸ್ಯರುಗಳ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಇದರ ಉದ್ದೇಶ ಏನು ಪಂಚ ಯೋಜನೆಗಳು ಅಂತ ಹೇಳಿ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸ್ಬೇಕು, ಹಸಿವನ್ನು ನೀಗಿಸ್ಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನೇತೃತ್ವದಲ್ಲಿ ಅನ್ನಭಾಗ್ಯ ಯೋಜನೆಯನ್ನು ತರ್ತಾರೆ. ಈ ಅನ್ನಭಾಗ್ಯ ಯೋಜನೆಯಿಂದ ಇವತ್ತು ಏನು ಕೆಳವರ್ಗದ, ಮಧ್ಯಮ ವರ್ಗಕ್ಕಿಂತ ಕೆಳವರ್ಗದ ಜನ ಇವತ್ತು ನೆಮ್ಮದಿಯಿಂದ ಊಟ ಮಾಡಿ ತಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡಿಕೊಂಡು ನೆಮ್ಮದಿಯ ಜೀವನವನ್ನು ಮಾಡಿಸ್ ಮಾಡ್ತಿದ್ದಾರೆ ಈ ಒಂದು ಸರ್ಕಾರದಿಂದ ಅಂತ ನಾನಂತೂ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೀನಿ. ಹಾಗೆಯೇ ಶಕ್ತಿ ಯೋಜನೆ, ಈ ಒಂದು ಶಕ್ತಿ ಯೋಜನೆಯಲ್ಲಿ ಇವತ್ತು B M T C, K S R T C ಎಲ್ಲ ಬಸ್ಸುಗಳಲ್ಲಿ ಬಹುಶಃ ನಾಲ್ಕು ಇಲಾಖೆ, ಎಲ್ಲ ಇಲಾಖೆಗಳು ಕೂಡ ಬಸ್ಸುಗಳಲ್ಲಿ ಉಚಿತವಾಗಿ ಮಹಿಳೆಯರು ಪ್ರಯಾಣವನ್ನು ಮಾಡ್ಬೋದು. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಮಹಿಳೆಯರು ಏನು ಇವತ್ತು ಒಂದು ವ್ಯಾಪಾರ ವಹಿವಾಟನ್ನು ಮಾಡಲಿಕ್ಕೆ, ಒಂದು ತರಕಾರಿ ವ್ಯಾಪಾರ ಮಾಡಲಿಕ್ಕೆ ಅಥವಾ ಬೇರೆ ಇನ್ನೇನಾದರೂ ವ್ಯಾಪಾರ ಮಾಡಲಿಕ್ಕೆ ನಗರಕ್ಕೆ ಬಂದು ಮತ್ತೆ ವಾಪಸ್ ಆಗಬೇಕಾದಾಗ ಅವರು ಬಳಸ್ತಕ್ಕಂಥ ಖರ್ಚನ್ನು ಉಳಿತಾಯ ಮಾಡಿ ಅವರ ಮನೆಯ ಸಂಸಾರವನ್ನು, ಕುಟುಂಬವನ್ನು ನಿರ್ವಹಣೆ ಮಾಡಲಿ ಅಂತೇಳಿ ಇವತ್ತು ಅವರು ಆರ್ಥಿಕವಾಗಿ ಸದೃಢರಾಗಬೇಕು, ಸ್ವಾವಲಂಬಿಗಳಾಗಬೇಕು, ಮಹಿಳೆ ಮಹಿಳೆಯರಿಗೆ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಇವತ್ತು ಸರ್ಕಾರ ಆ ಒಂದು ದಿಟ್ಟ ಒಂದು ನಿಲುವನ್ನು ತೆಗೆದುಕೊಂಡು ಇವತ್ತು ಶಕ್ತಿ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದು ಜನರಿಗೆ ತುಂಬಾ ಪ್ರಯೋಜನಕಾರಿಯಾಗಿರ್ತಕ್ಕಂಥದ್ದು ಅಂತ ನಾನಂತೂ ಭಾವಿಸ್ತಾ, ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯನ್ನ ಇವತ್ತು ಮನೆ ಯಜಮಾನಿ ಎರಡು ಸಾವಿರ ರೂಪಾಯಿಯನ್ನ ಪ್ರತಿ ಮನೆ ಯಜಮಾನಿಗೆ ಒಂದು ಮನೆಗೆ ಎರಡು ಸಾವಿರ ರೂಪಾಯಿ ಹಣನ ಇವತ್ತು ಕೊಡ್ತಿದ್ದಾರೆ. ಇವತ್ತು ಬೆಲೆ ಏರಿಕೆಯಿಂದ ಆ ಬಿಸಿಗೆ ಜನ ಇವತ್ತು ಜೀವನ ಮಾಡುವಂತ ಒಂದು ದುಸ್ಥಿತಿಯನ್ನ ನಾವು ಕಾಣ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಎಚ್ಚೆತ್ಕೊಂಡಂತ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮನೆಗೆ ಪ್ರತಿ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿಯನ್ನ ಕೊಟ್ಟು ಆ ಒಂದು ಕುಟುಂಬದ ನಿರ್ವಹಣೆ ಸುಗಮವಾಗಿ ಆಗ್ಬೇಕು, ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಇಕ್ಕಟ್ಟಿಗೆ ಸಿಲುಕಬಾರ್ದು, ಆ ಮನೆ ಯಜಮಾನಿ ಆ ಕುಟುಂಬದ ನಿರ್ವಹಣೆಯನ್ನ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಆ ಒಂದು ಯೋಜನೆಯನ್ನ ತಂದಿದ್ದಾರೆ. ಆ ಯೋಜನೆ ಕೂಡ ಜನರಿಗೆ ನೆಮ್ಮದಿಯಾಗಿರ್ತಕ್ಕಂಥ ಸುಖಕರವಾಗಿರ್ತಕ್ಕಂಥ ಜೀವನವನ್ನ ಕುಟುಂಬದ ನಿರ್ವಹಣೆ ಮಾಡಲಿಕ್ಕೆ ಭಾರಿ ಅನುಕೂಲವಾಗಿದೆ ಅಂತೇಳಿ ನಾನು ಭಾವಿಸ್ತಾ, ಅದೇ ರೀತಿ ಗೃಹ ಜ್ಯೋತಿ ಯೋಜನೆ ಇವತ್ತು ಇನ್ನೂರು ಯೂನಿಟ್ವರೆಗೂ ವಿದ್ಯುತ್ತನ್ನು ಪ್ರತಿ ಮನೆಗೆ ಉಚಿತವಾಗಿ ಕೊಡ್ತಕ್ಕಂಥ ಯೋಜನೆ ತಂದಿದೆ. ಇವತ್ತು ಎಷ್ಟೋ ಕುಟುಂಬಗಳಲ್ಲಿ ಆ ಒಂದು ಯೂನಿಟ್ ಯೋಜನೆ ಕೊಟ್ಟಾಗಿಂದ ಅಲ್ಲೂ ಕೂಡ ಹಣದ ಹಣ ಉಳಿತಾಯ ಆಗಿ ಮನೆಗಳಿಗೆ ಫೀಸ್ ಕಟ್ಟಲಿಕ್ಕೆ ಆಗ್ತಕ್ಕಂಥದ್ದು ಅಥವಾ ಇನ್ನಿತರ ಏನಾದರೂ ಇವತ್ತು ಒಂದು ಮನೆ ಕಟ್ಟಬೇಕಂದ್ರೆ ಶೀಟ್ ರೇಟ್ ಜಾಸ್ತಿ ಆಗಿದೆ, ಸ್ಟೀಲ್ ರೇಟ್ ಜಾಸ್ತಿ ಆಗಿದೆ, ಸಿಮೆಂಟ್ ರೇಟ್ ಜಾಸ್ತಿ ಆಗಿದೆ. ಆ ರೀತಿಯ ಬೇರೆ ಬೇರೆ ಉಪಯೋಗಗಳಿಗೆಲ್ಲ ಬಳಸ್ಕೊಂಡು ಒಂದು ಸಂಸಾರವನ್ನ, ಮನೆಯ ಕುಟುಂಬದ ನಿರ್ವಹಣೆ ಮಾಡಲಿಕ್ಕೆ ಅದು ಕೂಡ ತುಂಬಾ ಅನುಕೂಲವಾಗಿದೆ ಅಂತ ಭಾವಿಸ್ತಾ, ಹಾಗೇನೆ ಯುವ ನಿಧಿ, ಏನು ನನ್ನ ಸ್ನೇಹಿತರು, ನನ್ನ ಆತ್ಮೀಯರು, ನನ್ನ ಸಹೋದರರು ಏನಿದ್ದಾರೆ, ಇವತ್ತು ಡಿಗ್ರಿಯನ್ನು ಮುಗಿಸಿರ್ತಕ್ಕಂಥವ್ರಿಗೆ ಉದ್ಯೋಗ ಸಿಗಲಿಲ್ಲ. ಆ ಉದ್ಯೋಗವನ್ನು ಸಿಗೋ ತನಕ ಅವರು ಒಂದು ಪುಸ್ತಕವನ್ನು ಕೊಂಡ್ಕೊಳ್ಲಿಕ್ಕೆ ಅಥವಾ ಅವರು ಒಂದು ಎಲ್ಲೋ ಒಂದು ಟ್ಯೂಷನ್ಗೆ ಹೋಗ್ಲಿಕ್ಕೆ ಅಥವಾ ಇನ್ಯಾವುದೋ ಒಂದು ಪರೀಕ್ಷೆಯನ್ನು ಬರಲಿಕ್ಕೆ, ಈ ರೀತಿಯಾಗಿ ಅವರ ಒಂದು ಖರ್ಚು ವೆಚ್ಚಗಳಿಗೆ ಅನುಕೂಲ ಆಗಲಿ, ಕೆಲಸ ಸಿಗತಕ್ಕಂಥ ಕೆಲಸ ಸಿಗೋ ತನಕ ಅವನಿಗೆ ಅವರಿಗೆ ಒಂದು ಸರ್ಕಾರ ನೆರವಿಗೆ ಧಾವಿಸಿ ಅವರು ಕೂಡ ಉದ್ಯೋಗವನ್ನು ಕಾಣಿಸ್ಕೊಂಡು ನಿಟ್ಟಿನಲ್ಲಿ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಲಿಕ್ಕೆ ಸುಗಮವಾಗಲಿ ಅಂತೇಳಿ ಆ ಒಂದು ಕಾರ್ಯಕ್ರಮವನ್ನು ತಂದು ಇವತ್ತು ಅದು ಕೂಡ ನಮ್ಮ ಎಲ್ಲ ನನ್ನ ಸ್ನೇಹಿತರು ವಿದ್ಯಾರ್ಥಿಗಳಿಗೆ, ಡಿಗ್ರಿ ಆಗಿರ್ತಕ್ಕಂಥವ್ರಿಗೆ, ಡಿಪ್ಲೊಮಾ ಆಗಿರ್ತಕ್ಕಂಥವ್ರಿಗೆ ಸರ್ಕಾರ ಒಂದು ಒಳ್ಳೆ ಯೋಜನೆಯನ್ನು ತಂದಿದೆ ಅಂತ ನಾನಂತೂ ಭಾವಿಸ್ತಾ, ಈ ಐದು ಪಂಚ ಯೋಜನೆಗಳಲ್ಲಿ ಎಲ್ಲರೂ ಕೂಡ ನಾವು ಹ್ಯೂಮನ್ ಬೀಯಿಂಗ್ ಎಲ್ಲ ಆಗಿರೋದ್ರಿಂದ ಸಾಮಾನ್ಯವಾಗಿ ತಾಂತ್ರಿಕ ಕಾರಣಗಳಿದೆ. ಈಗ ಏನೋ ಒಂದು ಅಪ್ಲೋಡ್ ಮಾಡಿದಾಗ ನಮ್ಮ ಅಧಿಕಾರಿ ವರ್ಗದಲ್ಲಿರ್ಬೋದು, ತಾಂತ್ರಿಕ ಕಾರಣಗಳಿಂದ ಅಪ್ಲೋಡ್ ತಗೊಂಡಿರೋದಿಲ್ಲ. ಈಗ ಎಷ್ಟೋ ಜನಕ್ಕೆ ಬೆಸ್ಕಾಮಲ್ಲಿ ಫ್ರೀ ಮಾಡಿದೀವಿ, ಬಟ್ ಆದರೆ ಇನ್ನು ಎಷ್ಟೋ ಜನ ಮನೆಗಳಿಗೆ ಇವತ್ತು ಕೂಡ ಮೀಟರ್ ಬಿಲ್ ಬರ್ತಿದೆ. ಯಾಕೆ ಬರ್ತಿದೆ ಅಂತ ಹೇಳಿದ್ರೆ ಅದನ್ನು ನಾವು ಬಳಸ್ಕೊಂಡಿಲ್ಲ. ಸರ್ಕಾರ ಏನು ನಿಯಮಗಳನ್ನು ಹೊರಡಿಸಿದೆ, ಮಾರ್ಗದರ್ಶನ ಇದೆ, ಮಾರ್ ಮಾರ್ಗದರ್ಶನ ಹೊರಡಿಸಿದೆ, ಅದರಂತೆ ನಾವು ಆಧಾರ್ ಕೊಡೋದಾಗ್ಲಿ ಅಥವಾ ಹಿಂದಿನ ನಮ್ಮ ಆರು ತಿಂಗಳ ಬಿಲ್ಲನ್ನು ತಗೊಂಡೋಗಿ ಪರಿಶೀಲಿಸೋದಂತಾಗ್ಲಿ, ಆ ರೀತಿ ಆಗಿರ್ತಕ್ಕಂಥ ತಪ್ಪುಗಳು, ಆ ಮತ್ತೆ ನಮ್ಮ ಅನ್ನಭಾಗ್ಯ ಯೋಜನೆಯಲ್ಲಿ ಪಡಿತರ ಚೀಟಿಗಳಾಗಿರ್ತಕ್ಕಂಥ ತಾಂತ್ರಿಕ ಸಮಸ್ಯೆಗಳಿರ್ಬೋದು. ಈ ಐದು ಪಂಚ ಯೋಜನೆಗಳಲ್ಲಿ ಆಗಿರ್ತಕ್ಕಂಥ ತಾಂತ್ರಿಕ ಸಮಸ್ಯೆಗಳಿಂದ ಏನು ಫಲಾನುಭವಿಗಳಿಗೆ ಸವಲತ್ತನ್ನ ತಲುಪಿಸ್ಲಿಕ್ಕೆ ಸಾಧ್ಯವಾಗದೆ ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ. ಆ ಸಮಸ್ಯೆಗಳನ್ನ ಎಲ್ಲ ಕೂಡ ಬಗೆಹರಿಸೋ ನಿಟ್ಟಿನಲ್ಲಿ ಈ ಒಂದು ಪ್ರಾಧಿಕಾರ ರಚನೆ ಮಾಡಿದ್ದಾರೆ. ನಾವು ಈ ಒಂದು ಪ್ರಾಧಿಕಾರಕ್ಕೆ ನಮ್ಮ ಸದಸ್ಯರುಗಳು, ಆ ಭಾಗದಲ್ಲಿ ಇರ್ತಕ್ಕಂಥ ನನ್ನ ಎಲ್ಲ ಗೌರವಾನ್ವಿತ ನನ್ನ ಸಹೋದ್ಯೋಗಿಗಳು, ಮಿತ್ರರು, ಸದಸ್ಯರುಗಳು ಆ ಭಾಗದಲ್ಲಿ ಏನಾದರೂ ನಿಮ್ಮ ಈ ಐದು ಯೋಜನೆಗಳಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಸದಸ್ಯರ ಗಮನಕ್ಕೆ ತರ್ಬೋದು, ನಮ್ಮ ಗಮನಕ್ಕೆ ತರ್ಬೋದು. ನಮ್ಮ ಸದಸ್ಯ ಕಾರ್ಯದರ್ಶಿಗಳ ಗಮನಕ್ಕೆ ತಂದಾಗ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆ ಒಂದು ಸವಲತ್ತು ಆ ಫಲಾನುಭವಿಗೆ ತಲುಪೋ ನಿಟ್ಟಿನಲ್ಲಿ ನಾವು ಈ ಒಂದು ಅನು ಪ್ರಾಧಿಕಾರದ ಏನು ನಮಗೆ ಗೈಡ್ಲೈನ್ಸ್ ಇದೆ ಅದರ ಪ್ರಕಾರ ಯಶಸ್ವಿಯಾಗಿ ಸಮರ್ಪಕವಾಗಿ ನಾವೆಲ್ಲರೂ ಕೂಡ ಮಾಡ್ತೀವಿ, ಪ್ರಾಮಾಣಿಕವಾಗಿ ನಿಷ್ಠೆಯಿಂದ. ಹಾಗೂ ನಮ್ಮನ್ನು ಶಿಫಾರಸ್ ಮಾಡಿ ಈ ಒಂದು ಅಧಿಕಾರವನ್ನು ಸಿಗಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂಥ ಸನ್ಮಾನ್ಯ ನನ್ನ ಪೂಜನೀಯರು, ಮಾಜಿ ಶಾಸಕರು ಆಗಿರ್ತಕ್ಕಂಥ ಟಿ ವೆಂಕಟರಮಣಯ್ಯನವರಿಗೆ ಗೌರವವನ್ನು ತರ್ತಕ್ಕಂಥ ಕೆಲಸ, ಅವರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ ಮತ್ತು ಜವಾಬ್ದಾರಿಯನ್ನ ತುಂಬ ಯಶಸ್ವಿಯಾಗಿ ನಡೆಸಿ ಜನರ ಒಂದು ವಿಶ್ವಾಸವನ್ನು ಗಳಿಸೋ ನಿಟ್ಟಿನಲ್ಲಿ, ಪಕ್ಷವನ್ನು ಸಂಘಟನೆ ಮಾಡೋ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಗೌ ಗಣ್ಯರಿಗೂ ಕೂಡ ನಾನು ವಂದಿಸಿ ಹಾಗೂ ಮುಂಭಾಗದ ಎಲ್ಲ ನನ್ನ ಆತ್ಮೀಯ ಮುಖಂಡರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದಿಸಬೇಕು.
ಅಸಿಸ್ಟೆಂಟ್ ಡೈರೆಕ್ಟರ್ ಕುಮಾರ್ ಅವರು. ಫಸ್ಟ್ ಶಾಲ್ ಹಾಕ್ಬೇಕು, ಫಸ್ಟ್ ಶಾಲ್ ಹಾಕಿ ಆಮೇಲೆ ಹಾರ ಹಾಕು. ದಯವಿಟ್ಟು ಸುದರ್ಶನ್ ಅವರು, ನಾಗರಾಜು ಅವರು, ನಂಜಪ್ಪ ಅವರು, ನಾಗೇಶ್ ಅವರು, ರಾಜೇಶ್ ಅವರು, ಶ್ರೀನಿವಾಸ್ ಅವರು, ರಹೀಂ ಜಾನ್ ಅವರು, ನಟರಾಜ್ ಅವರು, ಮಹೇಶ್ವರಿ ಅವರು, ವೆಂಕಟೇಶ್ ಅವರು, ತಿಮ್ಮರಾಯಗೌಡ ಅವರು, ಮಂಜಮ್ಮ ಅವರು, ತಿಮ್ಮರಾಯಗೌಡ, ಮಂಜಮ್ಮ ಮಂಜಮ್ಮ ಏಕೈಕ ಮಹಿಳೆ, ಅವ್ರಿಗೆ ಮಧ್ಯದಲ್ಲಿ ಜಾಗ ಕೊಡಿ. ಮಂಜಮ್ಮನವ್ರಿಗೆ ಮಧ್ಯದಲ್ಲಿ ಜಾಗ ಕೊಡಿ, ಏಕೈಕ ಮಹಿಳೆ.
<laughs>